ನಮಸ್ತೆ ವೀಕ್ಷಕರೇ ಈ ದಿನದ ಪ್ರಮುಖ ಸುದ್ದಿ ಡಿಎಕ್ಸ್ ಮ್ಯಾಕ್ಸ್ ಪ್ರಾಪರ್ಟೀಸ್ ಬೆಂಗಳೂರು ಇವರ ವತಿಯಿಂದ ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯ ದಿನಾಚರಣೆಯ ಸಮಾರಂಭವನ್ನು ಬಹಳ ಅದ್ದೂರಿಯಾಗಿ ಆಚರಿಸಿದ್ದರು ಇದೇ ಸಂದರ್ಭದಲ್ಲಿ ದಯಾನಂದ್ ಅವರು ಮಾಧ್ಯಮದವರೊಂದಿಗೆ ಮಾತನಾಡಿ ಬಾಡಿಗೆ ಮನೆಯಲ್ಲಿ ವಾಸ ಮಾಡುತ್ತಿರುವ ಜನರು ಸ್ವಂತ ಮನೆಯನ್ನು ಕೊಳ್ಳುವ ಕನಸನ್ನು ನನಸು ಮಾಡುವುದೇ ನಮ್ಮ ಡಿಎಕ್ಸ್ ಮ್ಯಾಕ್ಸ್ ಪ್ರಾಪರ್ಟೀಸ್ ಗುರಿಯಾಗಿದೆ ಎಂದು ಹೇಳಿದ್ದರು ಮನೆ ಕೊಳ್ಳುವ ಕನಸು ನನಸು ಮಾಡಲಿದೆ ಡಿಎಕ್ಸ್ ಮ್ಯಾಕ್ಸ್ ಪ್ರಾಪರ್ಟೀಸ್ ಬೆಂಗಳೂರು

तो शुभ आशिष पाले जय गाता जन जन मंदल नायक जय हे भारत भाग्य विदाता

वैसे यार उड़ जाते शुरू उड़ जाते ना हम भी तो परवला भाई साहब यार उड़ियो किचन में रामन लगा और वो हमने जो और आप चले और ये लिस्ट दे बेटा शुक्रिया अब जॉइन सॉल्व द इंटरेस्ट और सॉल्व ओके

नाट अंडरस्टैंड डेम री टेम ओंड टैम ओके सर्ट आउ सो अंडर्स्टैंड दिसड टू मी दि कंपनी बिकॉज इफ्तनीमेंट दि मै फैमिली आर् मै फ्रेंड्स आर्नी यू टेन युवर सेफ्टो टू यूर कैलिकुले कंपनी पलाजो मटन चिकन मीटर आई शुड अंडर्स्ट वन थिंग This company is going to put no a good Because of this company, I am signing today. Because of this love and affection, because of this chairman, I built a lot of place here. How many times you felt I should build my work? I should, my work is my worship. My work is worship. How many times you thought just one line o'clock coming and going 6 is not a job? time, what I done, you things. What the management is appreciate you, hey man, use your brain, you an excellent job. Oh, girls, yes, you have done something good to you today. Then you should think, first of all, what job you are do, doing to you to do that much is that more than enough. In between, use sometimes the sales part or engineering part or anything. I am doing every week, every month, 10 sales. This month I run some 15 sales. I'm using my skills to convince the client. Not using clients, using your brain, sir. Clients are interested in us, sir. But they're asking more discounts. All you can do is you are exploited, all you exploit that. But without giving discount, I will convince them. That is more important. Sir, that's why when you go into a cabin, what chairman is doing? जस्ट थिंक नुड इंडिपेडेंट इंडिपेडेंट दूड अलोड इंडिपेडेंट डू समिंग नाटी थिंग ब्यूटी पार्लर दट सोल्यूशन यू डिस्कस

খোযে নোনে কেটাই কেপাইযে যেটা এরিযে দিযে রাই আডাই আডাই মেযে কাই আজে আজে আডাই কলেটা আডাা সমষ্ো করা তન ನಮಗೆಲ್ಲ ಗೊತ್ತಿದೆ ಆಗಸ್ಟ್ ಹದಿನೈದು ಹತ್ತೊಂಬತ್ತು ನಲವತ್ತೇಳು ನಮಗೆ ಇಂಡಿಪೆಂಡೆಂಟ್ಲಿ ಸ್ವತಂತ್ರ ಸಿಕ್ಕಿದೆ ಇವತ್ತು ನಾವೇನೇ ಇರ್ಬೋದು ನಮಗೆ ಸ್ವತಂತ್ರವನ್ನು ತಂದುಕೊಟ್ಟಂಥ ದಿಗ್ಗಜರನ್ನ ನೆನೆಯುವ ದಿನ ಇರುತ್ತೆ ಇವತ್ತು ನಾವು ಇಷ್ಟೆಲ್ಲ ಆಗಿ ನಾವು ಜೀವನ ಮಾಡ್ತಾ ಇದೀವಿ ಅಲೋ ನಾವು ಒಬ್ಬರೊಬ್ಬರು ಸ್ವತಂತ್ರವಾಗಿ ನಿಂತಿದ್ದೀವಪ್ಪ ಅಂದರೆ ಅದಕ್ಕೆಲ್ಲ ಅವತ್ತಿರ್ತಕ್ಕಂಥ ಜವಾಹರ್ಲಾಲ್ ನೆಹರು ಆಗಿರ್ಬೋದು ಮಹಾತ್ಮ ಗಾಂಧಿ ಆಗಿರ್ಬೋದು ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು ಯಶೆ ದಿನ ಅಂತ ಹೇಳೋದು ಇವತ್ತು ನಾಡಿನ ಎಲ್ಲ ಭಾರತ ದೇಶದಂತ ಇವತ್ತೇನು ಬೆಳಗ್ಗೆ ನಾವೆಲ್ಲ ಧ್ವಜಾರೋಹಣ ಮಾಡಿದೀವಿ ಆ ಧ್ವಜಾರೋಹಣ ನಮ್ಗೆ ನೋಡಿ ಎಲ್ಲಿಗೊಂದು ಖುಷಿ ಕೊಡ್ತಾವ ಒಂದು ವೈಬ್ರೇಷನ್ ಆಗುತ್ತೆ ಹಾಗಾಗಿ ಇವತ್ತು ನಮ್ಮ ಸಿಬ್ಬಂದಿಗಳ ಜೊತೆಗೆ ಈಗ ತಾನೇ ಧ್ವಜ ಧ್ವಜಾರೋಹಣ ಮಾಡಿ ಬಂದಿದ್ವಿ ಹಾಗಾಗಿ ಇನ್ನೊಂದು ಬಾರಿ ನಾಡಿನ ಸಂಸ್ಥೆ ಜನತೆಗೂ ಇಂಡಿಪೆಂಡೆ ಅದರ ಜೊತೆಗೆ ಇವತ್ತು ರಾಯಣ್ಣ ರಾಯಣ್ಣೆ ಇವತ್ತು ನಿಜಕ್ಕೂ ಅವರೆಲ್ಲ ಗೊತ್ತಿದೆ ಸಂಗೋಳಿ ರಾಯಣ್ಣ ಅವರು ಎಷ್ಟೊಂದು ಹೋರಾಟ ಮಾಡಿದ್ರು ಎಷ್ಟೊಂದು ಇದು ಮಾಡಿದ್ರು ಅಪ್ಪ ಅಂದ್ರೆ ಅವರೆಲ್ಲ ನೆನೆಯುವ ದಿನವಿವತ್ತು ಹಾಗಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ನಮ್ಮ ಚಾಮುಂಡೇಶ್ವರಿ ನಮಗೆಲ್ಲ ಎಲ್ಲರೂ ನಾವು ನಮ್ಮ ಕಾಲ ಮೇಲೆ ನಾವು ನಿಂತಿದ್ವಿ ಇಂಡಿಪೆಂಡೆನ್ ಒಂಥರ ಅಲೋನ್ ಹಾಗಾಗಿ ನಮಗೆ ಸ್ವತಂತ್ರವನ್ನು ತೊಂದರಕೊಟ್ಟಂತ ಎಲ್ಲ ವ್ಯಕ್ತಿಗಳ ನೆನಪೇ ದಿನ ಹಾಗಾಗಿ ಇನ್ನೊಂದು ಬಾರಿ ನಾಡಿನ ಸಮಸ್ತ ಜನತೆಗೂ ಹ್ಯಾಪಿ ಸ್ವಾತಂತ್ರ್ಯೋತ್ಸವ ಥ್ಯಾಂಕ್ ಯು ಇಂಡಿಪೆಂಡೆನ್ಸ್ ಪ್ರತಿ ಬಾರಿನೂ ಒಂಥರ ನಮ್ಗೆ ಇಂಡಿಪೆಂಡೆ ಯಾಕೆಂದ್ರೆ ನಮ್ಮ ಗ್ರಾಹಕರಿಗೆ ಪ್ರತಿ ಈ ತಿಂಗಳು ಒಂದು ಪ್ರಾಜೆಕ್ಟ್ ಲಾಂಚ್ ಆಗಿದೆ ಚಂದ್ರಪುರದಲ್ಲಿ ಫ್ರೀ ಲಾಂಚ್ ಅಂತ ಬಂದಾಗ ನಾವು ಬರ್ತಕ್ಕಂಥ ಪ್ರೈಸ್ ಮೋಸ್ಟ್ಲಿ ಬೆಂಗಳೂರಲ್ಲಿ ಯಾರು ಬರೋಕ್ಕೆ ಚಾನ್ಸ್ ಇಲ್ಲ ಅದ್ರ ಜೊತೆಗೆ ನಾನು ಪ್ರತಿ ಬಾರಿ ಹೇಳ್ತಿದ್ದೀನಿ ಯಾರೋ ರೆಂಟಲ್ ಮನೆಯಲ್ಲಿ ಇರ್ತಾರೆ ಅವರು ಒಂದು ಸ್ವಂತ ಮನೆ ಮಾಡೋದೇ ನಮ್ಮ ಕಾನ್ಸೆಪ್ಟು ಯಾರು ಅವರು ರೆಂಟ್ ಕಟ್ತಾ ಇರ್ತಾರೆ ಅದನ್ನ ಇ ಎಮ್ ಐ ಕಟ್ಕೊಂಡು ಹಾಗಾಗಿ ಈ ಬಾರಿ ಕಸ್ಟಮರ್ ಸ್ಪಾಟ್ಗೆ ಹೋದಾಗ ಒಂದೊಂದು ಪ್ರಾಜೆಕ್ಟ್ ಇವಾಗ ಆನ್ವಾಗ ಒಂದು ಇಪ್ಪತ್ತು ಪ್ರಾಜೆಕ್ಟ್ ಇದೆ ಇಲ್ಲಿಯೂ ನಲವತ್ತೈದು ಸಾವಿರ ಮನೆ ಡೆಲಿವರಿ ಆಗಿದೆ ಆ ಇಪ್ಪತ್ತು ಪ್ರಾಜೆಕ್ಟ್ ಒಂದೊಂದು ಬೇರೆ ಬೇರೆ ಆಫರ್ ಇದೇ ಇರುತ್ತೆ ಹಾಗಾಗಿ ಎಲ್ಲ ಗ್ರಾಹಕರು ಇವತ್ತೇನಾದ್ರೂ ನಲವತ್ತೈದು ಸಾವಿರ ಮನೆ ಹದಿನೇಳು ವರ್ಷದಲ್ಲಿ ಡೆಲಿವರಿ ಮಾಡಿದ್ರೆ ಅದು ಡಿ ಎಸ್ ಮ್ಯಾಕ್ಸ್ ಮಾಡಿದ ನಮ್ಮ ಸಿಬ್ಬಂದಿಗಳಾಗಿರ್ಬೋದು ಗ್ರಾಹಕರಾಗಿರ್ಬೋದು ತಮ್ಮ ಫ್ರೆಂಡ್ಸ್ ಆಗಿರ್ಬೋದು ಎಲ್ಲರೂ ಸಪೋರ್ಟ್ ಇಂದ ಇವತ್ತು ಡಿ ಎಸ್ ಮ್ಯಾಕ್ಸ್ ಬೆಳೆದು ನಿಂತಿದೆ ಈ ವರ್ಷ ಕೂಡ ಹೋಗ್ತೀವಿ ಆನ್ವೈನ್ ಇಪ್ಪತ್ತು ಪ್ರಾಜೆಕ್ಟ್ ಇದೆ ಈ ಡಿಸೆಂಬರ್ ಒಳಗಡೆ ಆಲ್ಮೋಸ್ಟ್ ಆಲ್ ಡೆಲಿವರ್ ಆಗ್ತಾ ಇದೆ